ಸರ್, ಇವತ್ತು ರಾಮ್ ಸ್ವರಾಜ್ ಕಾಯ್ದೆ ಬಂದು 30 ವರ್ಷ ಆಯಿತು. ಇವತ್ತು ಅದರ ಸಂಭ್ರಮದಲ್ಲಿ ನಾವಿದ್ದೀವಿ.
ಹೌದು.
ಇವತ್ತು ನಾವು ಏನು ಸಾರ್ವಜನಿಕ ಜವಾಬ್ದಾರಿಯಾದ ಒಂದು ಚುನಾವಣೆಯದು ಸಂವಿಧಾನ ವಿಧಿ 243 ಪ್ರಕಾರ ಚುನಾವಣೆಗಳು ಆದ ಮೇಲೆ ಅಲ್ಲಿನ ಮೂಲ ಚುನಾವಣೆಗಳು ಮತ್ತು ಏನು MLA ಚುನಾವಣೆಗಳು ಆದ ಮೇಲೆ 6 ತಿಂಗಳೊಳಗಡೆ ಚುನಾವಣೆಗಳು ಮಾಡಲೇಬೇಕಂತ ಒಂದು ಕಾಯ್ದೆ ಇದೆ.
ರೀ ಎಲೆಕ್ಷನ್ ಕಂಡಕ್ಟ್ ಮಾಡಬೇಕು.
ಆ ಕಾಯ್ದೆ ಇದೆ. ಆ ಕಾಯ್ದೆನ ಇದು ಒಂದು ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಅಂತಲ್ಲ, ಹಲವಾರು ರಾಜ್ಯಗಳು ವಿಳಂಬ ಆಗಿದೆ. ಇದು ನಾವು ನೋಡಿರೋ ಪ್ರಕಾರ ಹಲವಾರು ರಾಜ್ಯಗಳು ವಿಳಂಬ ಆಗಿದೆ. ಇಲ್ಲಿ ಏನು ಹೇಳಕ್ಕೆ ಹೇಳಿ ಬರ್ತಾ ಇದೆ ಅಂದರೆ, ಇವತ್ತೇನಾಗ್ತಾ ಇದೆ, ಅಧಿಕಾರದ ಕಚ್ಚಾಟಗಳು ಅತಿಯಾಗಿದ್ದಾವೆ. ರಾಜ್ಯದಲ್ಲಿರ್ಬೋದು, ಹೊರ ರಾಜ್ಯದಲ್ಲಿರ್ಬೋದು. ಈ ಅಧಿಕಾರದ ಕಚ್ಚಾಟಗಳಿಂದ ಏನಾಗ್ತಾ ಇದ್ದಾರೆ ಅಂದರೆ, ಒಂದು MLA ಕ್ಷೇತ್ರದಲ್ಲಿ 3 ಲಕ್ಷ ಮತದಾರರು ಇರ್ತಾರೆ. ಆ 3 ಲಕ್ಷ ಮತದಾರರುಗಳು ಡಿಪೆಂಡೆಂಟ್ MLA ಮೇಲೆ ಆಗಿರಬೇಕು ಅನ್ನೋ ಒಂದೆಲ್ಲೋ ಒಂದು ಮನಸ್ಥಿತಿ ಮೇಲೆ ಏನಾದ್ರು ಹೋಗಿದ್ದಾರಾ? ಈಗ ನಾವೇನಾರ ಸ್ಥಳೀಯ ಸಂಸ್ಥೆಗಳು BBMP election ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಈ ಥರ ಪಟ್ಟಣ ಪಂಚಾಯತ್ಗಳು ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, MLA ಅನ್ನೋ ಒಂದು ಶಾಸಕರು